ಜನಿವಾರ ತೆಗೆಯುವಂತೆ ಸಿಇಟಿ ಪರೀಕ್ಷೆ ನಡೆಯುವಂತಹ ಸಂದರ್ಭದಲ್ಲಿ ಮಹಾ ಎಡವಟ್ಟೊಂದನ್ನ ಮಾಡಿದ್ದಾರೆ ಸಿಬ್ಬಂದಿಗಳು. ಸಿಇಟಿ ಪರೀಕ್ಷೆ ವೇಳೆ ಜನಿವಾರ ತೆಗೆಸಿ ಎಕ್ಸಾಮ್ ಬರ್ಸಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಜನಿವಾರ ತೆಗೆಸಿರುವಂತಹ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಒತ್ತಾಯಗಳು ಕೂಡ ಕೇಳಿ ಬರ್ತಾ ಇದೆ. ಜನಿವಾರವನ್ನ ತೆಗೆಸಿರುವಂತಹ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಒತ್ತಾಯಗಳು ಕೇಳಿ ಬರ್ತಾ ಇದೆ. ಶಿವಮೊಗ್ಗ ಡಿಸಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ ಬ್ರಾಹ್ಮಣ ಸಂಘದ ಮುಖಂಡರು. ಡಿಸಿ ಭೇಟಿ ಮಾಡಿ ಕೂಡಲೇ ಕ್ರಮವನ್ನ ಕೈಗೊಳ್ಳುವಂತೆ ಆಗ್ರಹಗಳು ಕೂಡ ಕೇಳಿ ಬರ್ತಾ ಇದೆ. ಕಾಶಿದಾರ ಗಾಯತ್ರಿ ಮಂತ್ರ ದೀಕ್ಷೆಯ ಜನಿವಾರವನ್ನ ತೆಗೆಸಿದ್ದಾರೆ ಸಿಬ್ಬಂದಿಗಳು. ಧಾರ್ಮಿಕ ಭಾವನೆಗೆ ಧಕ್ಕೆ ತಂದಿರುವಂತಹ ಅಧಿಕಾರಿಗಳ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು ಅನ್ನುವಂತಹ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಧರ್ಮ ವಿರೋಧಿ ನೀತಿಯನ್ನ ಅನುಸರಿಸಲಾಗಿದೆ ಅಂತ ಹೇಳಿ ಆಕ್ರೋಶಗಳು ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಮೊದಲನೇ ದಿನ ಸಿಇಟಿ ಎಕ್ಸಾಮ್ ಬರೆಯೋದಕ್ಕೆ ಅವಕಾಶವನ್ನ ಕೊಟ್ಬಿಟ್ಟು ಆ ನಂತರ ನೀನು ಜನಿವಾರ ಹಾಕೊಂಡಿದ್ಯಾ ತಗಿ ಅಂತ ಹೇಳಿ ಸಿಬ್ಬಂದಿಗಳು ವಿದ್ಯಾರ್ಥಿಯ ಮೇಲೆ ದರ್ಪ ಮೆರೆದಿದ್ದಾರೆ. ಜನಿವಾರ ಏನ್ ಮಾಡಿತ್ತಂತೆ? ಜನಿವಾರ ಶರ್ಟ್ ಇಂದ ಬನಿನಿಂದ ಒಳಗಡೆ ಇರುತ್ತೆ, ಏನ್ ಮಾಡಿತ್ತು ಜನಿವಾರ ಅಂತ ಹೇಳಿ ಇದೀಗ ಆಕ್ರೋಶಗಳು ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ರಾಜ್ಯಾದ್ಯಂತ ಸಿಇಟಿ ಪರೀಕ್ಷೆಯನ್ನ ಬರೀಲಾಗ್ತಾ ಇದೆ. ಈ ಸಂದರ್ಭದಲ್ಲಿ ಒಂದಷ್ಟು ರೂಲ್ಸ್ ಗಳಿದೆ, ಅದನ್ನ ಫಾಲೋ ಮಾಡಬೇಕು ವಿದ್ಯಾರ್ಥಿಗಳು. ಓಕೆ, ಫಾಲೋ ಮಾಡ್ತಾ ಇದ್ದಾರೆ. ಈ ಹಿಂದೆ ಇದೇ ರೀತಿಯಾದಂತಹ ಘಟನೆಗಳು ಕೂಡ ನಡೆದಿತ್ತು.
ಬಿದ್ದು
ಮಾಂಗಲ್ಯ ಹಾಕೊಂಡಿದ್ದಾರೆ ಅಂತ ಹೇಳಿ ಮಾಂಗಲ್ಯ ತೆಗೆಸಿರುವಂತಹ ಘಟನೆ ಆಗಿದೆ.
You penalise them.
ಇನ್ನು ಇನ್ನು ಯಾವ ಯಾವ ರೀತಿಯಾದಂತಹ ಘಟನೆಗಳಾಗುತ್ತೋ ಗೊತ್ತಿಲ್ಲ. ಆದ್ರೆ ಜನಿವಾರ ಏನ್ ಮಾಡಿತ್ತು?
ಇನ್ಚಾರ್ಜ್ ಯಾರಿದಾರಲ್ಲ ಅವ್ರ ಹತ್ರ ಒಂದು ವರದಿ ತಗೊಳ್ಳಿ.
ಅವ್ನ್ ಕತ್ರಿ ಹಿಡ್ಕೊಂಡು ನಿಂತಿದ್ದಂತೂ ಸತ್ಯ ಸರ್. ಅವನೇ ಬಾಯ್ ಬಿಟ್ಟ ಸರ್, ಅವನೇ ಬಾಯ್ ಬಿಟ್ಟ ಸರ್ ಅವನು.
ಅವನೇ ಹೇಳೋದು.
ಅದೇ ಅದೇ ನನಗೆ ಅದೇ ಹೇಳ್ದಂಗೆ, ನೀವು ಹೇಳ್ದಂಗೆ ಸ್ವಲ್ಪ ಅವ್ರ ಮನಸ್ಥಿತಿ ಸರಿ ಇದ್ದಂಗಿಲ್ಲ.
ಅಲ್ಲ,
ಆ ಹುಡುಗ ಬೇಕಿದ್ರೆ ಎಕ್ಸಾಮ್ ಬಿಡ್, ಆ ಹುಡುಗ ಬೇಕಿದ್ರೆ.
ಮತ್ತೆ ಮಕ್ಕಳ ಮೇಲೆ ಡಿಸ್ಟರ್ಬ್ ಆಗುತ್ತೆ ಸರ್. ಅದು ಎಕ್ಸಾಮ್ಗೆ ಹೋಗ್ತಾ ಇರೋದು, ಲೈಫ್ ಪ್ರಶ್ನೆ ಅದು.
ಖಂಡಿತ
ಅಂತ ಟೈಮಲ್ಲಿ ಈ ಥರ ಮಾಡಿದ್ರೆ ಬೇರೆ ಸಂದರ್ಭದಲ್ಲ ನಾವು ಕೇಳೋದಿಲ್ಲ, ಅದು ಮಾಡಬಾರ್ದು. ಬಟ್ ಈ ಸಮಯದಲ್ಲಿ ಒಂದು ಸೆನ್ಸಿಟಿವ್ ಲೈಫ್ನ ಒಂದು ಟರ್ನಿಂಗ್ ಪಾಯಿಂಟ್ ಅಲ್ಲಿ ಅವ್ನು ಎಕ್ಸಾಮ್ ಬರೀಬೇಕು, ಈ ಥರ ನನ್ನ ಮೇಲೆ ಆಗಿದೆ ಅಂತ ಯೋಚನೆ ಮಾಡ್ಕೊಂಡು ಎಕ್ಸಾಮ್ ಸರಿಯಾಗಿ ಅಟೆಂಡ್ ಮಾಡಬೇಕು.
ಕರೆಕ್ಟ್ ಕರೆಕ್ಟ್.
ಈ ಒಂದು ಸೀರಿಯಸ್ನೆಸ್ನ ತಾವು ತೆಗೆದುಕೊಳ್ಬೇಕು ಅಂತ ಸರ್.
ಅಲ್ಲ, ನಾವು ಅಲ್ಲಿ ಇರೋದು ಅವರಿಗೆ ಸಹಾಯ ಮಾಡ್ಲಿಕ್ಕೆ ಮತ್ತೆ ಸರಿಯಾಗಿ ಓದೋರಿಗೆ ಸಪೋರ್ಟ್
ಎಸ್ ಎಸ್
ಹೌದು ಹೌದು.
ಮಾಡ್ಲಿಕ್ಕೆ, ಯಾವುದೇ ರೀತಿ ಕಾಪಿ ಗೀಪಿ ಆಗ್ದಿದ್ದಂಗೆ, ಅವ್ರಿಗೆ ಡಿಸ್ಟರ್ಬ್ ಆಗ್ದಿದ್ದಂಗೆ ಅಲ್ಲಿ ಶಾಂತತೆ ಮೇಂಟೈನ್.
ಮತ್ತೊಂದು ನಾವು ಆಗ್ರಹಪೂರ್ವಕವಾಗಿ ತಮ್ಮಲ್ಲಿ ಮತ್ತೊಂದು ಏನು ಹೇಳ್ತಾ ಇದ್ದೀವಿ ಅಂದ್ರೆ, ಇಂಥ ಒಂದು ವ್ಯವಸ್ಥೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿನಲ್ಲಿ ಬೇಸಿಕ್ ಕಮ್ಯುನಿಟಿ ಆದಂತ ಒಂದು ಫೈರ್ ಇಂಜಿನ್ಗಳು ತಾಲೂಕು ಇದರಲ್ಲಿ ಇಲ್ಲ ಅಂತಂದ್ರೆ ಇದು ತಾಲೂಕು ಆಡಳಿತದ ದುರವ್ಯವಸ್ಥೆ. ಇದನ್ನ ನಾವು ಆಗ್ರಹಪೂರ್ವಕವಾಗಿ ತಮ್ಮಲ್ಲಿ ಕೇಳ್ತಾ ಇದೀವಿ. ತಕ್ ತಕ್ಷಣಕ್ಕೆ ನಮಗೆ ಅಲ್ಲಿ ವೆಹಿಕಲ್ ಆಗಬೇಕು. ನಾಳೆ ಯಾರಾದ್ರೂ ಮನೆಗೆ ಬೆಂಕಿ ಇಟ್ಕೊಂಡ್ರೆ ಹಿಂಗೆ ನಿಂತ್ಕೊಂಡು ನೋಡೋಂಥ ಪರಿಸ್ಥಿತಿ ಇದೆ.
ಹುಡುಗರು ಸಹಿತ ಯಾರು ನಮ್ಗೆ ಅವಾಗ ಇನ್ಫಾರ್ಮ್ ಮಾಡಲ್ಲ.
ಸರ್, ಈಗ ಈಗ ಏನಾಗಿದೆ ಅಂದ್ರೆ, ಇವ್ರು ಕೇಳಿದ್ರೆ ಅವ್ರ ಮೇಲೆ ಹಾಕ್ತಾರೆ, ಅವ್ರು ಕೇಳಿದ್ರೆ ಇವ್ರ ಮೇಲೆ. ಅಟ್ಲೀಸ್ಟ್ ಇವು ಯಾರು.
ಜನಿವಾರ ಹಾಕಿದ್ದಕ್ಕೆ ಸಿಇಟಿ ಬರೆಯೋದಕ್ಕೆ ಸಿಬ್ಬಂದಿಗಳು ಬಿಟ್ಟಿಲ್ಲ. ಬೀದರ್ನ ಚೌಬಾರ ನಿವಾಸಿ ಸುಚಿವ್ರತ್ ಕುಲಕರ್ಣಿ ವಂಚಿತ ವಿದ್ಯಾರ್ಥಿಯಾಗಿದ್ದಾರೆ. ವರ್ಷ ಪೂರ್ತಿ ಓದ್ಕೊಂಡು ಎಕ್ಸಾಮ್ ಬರೆಯೋದಕ್ಕೆ ಎಕ್ಸಾಮ್ ಹಾಲ್ಗೆ ಹೋದಂತಹ ಸಂದರ್ಭದಲ್ಲಿ ಸಿಬ್ಬಂದಿಗಳು ಮಾಡುವಂತಹ ಎಡವಟ್ಟಿನಿಂದ ಇಡೀ ವಿದ್ಯಾರ್ಥಿಯ ಭವಿಷ್ಯ ಹಾಳಾಗಿದೆ. ಯಾರು ಕೊಡ್ತಾರೆ ಇದೀಗ ಭವಿಷ್ಯವನ್ನ? ಪಾಪ ಸಿಇಟಿ ಎಕ್ಸಾಮ್ ಬರೆದು ಮುಂದೆ ಏನ್ ಮಾಡ್ಬೇಕು ಅನ್ನುವಂತಹ ತೀರ್ಮಾನವನ್ನ ಕೈಗೊಳ್ತಾ ಇದ್ರು ಕುಟುಂಬಸ್ಥರು. ಇದೀಗೆಲ್ಲವೂ ಕೂಡ ಹಾಳಾಗಿದೆ. ಸಾಯಿ ಸ್ಫೂರ್ತಿ ಕಾಲೇಜಿನ ಪರೀಕ್ಷಾ ಕೇಂದ್ರದಲ್ಲಿ ಆಗಿರುವಂತಹ ಎಡವಟ್ಟಿದು. ಇದೀಗ ವಿದ್ಯಾರ್ಥಿ ಪಾಪ ಸಿಬ್ಬಂದಿಗಳು ಮಾಡಿರುವಂತಹ ಎಡವಟ್ಟಿನಿಂದ ಕಣ್ಣೀರು ಹಾಕೊಂಡು ದಯವಿಟ್ಟು ಪ್ಲೀಸ್ ಎಕ್ಸಾಮ್ ಬರೆಯೋದಕ್ಕೆ ಬಿಡಿ, ನಾವ್ ಯಾಕೆ ತೆಗಿಬೇಕು ಜನಿವಾರವನ್ನ, ನಾವು ತೆಗಿಯೋದಿಲ್ಲ, ತೆಗಿಯೋದೇ ಆದ್ರೆ ನಾವು ಎಕ್ಸಾಮೇ ಬರೆಯೋದಿಲ್ಲ ಅನ್ನುವಂತಹ ಮಾತುಗಳನ್ನ ವಿದ್ಯಾರ್ಥಿಗಳು ಆಡ್ತಾ ಇದ್ದಾರೆ. ಎಸ್, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಮಾತನಾಡಲಿಕ್ಕೆ ಕೆ ಬಿ ಪ್ರಸನ್ನಕುಮಾರ್, ಮಾಜಿ ಶಾಸಕರು, ಬ್ರಾಹ್ಮಣ ಸಮಾಜದ ಪ್ರಮುಖರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ, ಹೇಳಿ ಮೇಡಮ್.
ಸರ್, ಸಿಇಟಿ ಪರೀಕ್ಷೆಗೆ ತಯಾರು ಮಾಡ್ಕೊಂಡಿರ್ತಾರೆ ವಿದ್ಯಾರ್ಥಿಗಳು, ವರ್ಷ ಇಡೀ ಓದಿರ್ತಾರೆ, ಕಷ್ಟಪಟ್ಟು ರಾತ್ರಿ ಹಗಲು ಅನ್ನೋದೇ ಓದಿರ್ತಾರೆ. ಬಟ್ ಆದ್ರೆ ಎಕ್ಸಾಮ್ ನಡೆಯುವ ಸಂದರ್ಭದಲ್ಲಿ ಅಂದ್ರೆ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಮಾಡೋದಕ್ಕೆ ಯಾರು ಇವ್ರಿಗೆ ಪರ್ಮಿಷನ್ ಕೊಟ್ಟಿದ್ದು, ಯಾವ ಒಂದು ರೂಲ್ಸ್ ಇದೆ ಅಂತ ಹೇಳಿ?
ಇದು ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ದುರ್ಘಟನೆ ನಡೆದಿದೆ ನಮ್ಮಲ್ಲಿ.
ಹ್ಮ್
ಬ್ರಾಹ್ಮಣ ಸಮಾಜ ಸರ್ವೇ ಜನೋ ಸುಖಿನೋ ಭವಂತು ಅಂತೇಳಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತೇಳಿ ಸದಾ ಆಸೆ ಪಡುವಂತಹ ಇಷ್ಟಪಡುವಂತಹ ಸಮಾಜ.
ಹ್ಮ್ ಹ್ಮ್
ಆ ಮಕ್ಕಳು ಜನಿವಾರವನ್ನ ದಿನನಿತ್ಯ ಅವರು ಗಾಯತ್ರಿ ಜಪ ಮಾಡುವಾಗ ಉಪ ಉಪಯೋಗಿಸುವಂಥದ್ದು. ಆ ಅದನ್ನ ಹಾಕ್ ತೆಗೆದಿಟ್ಟು ಒಳಗೆ ಹೋಗುವಂದಾಗ ಒಬ್ಬ ಅಭಿಜ್ಞ ಅಂತ ಹೇಳಿ ಒಬ್ಬ ಹುಡುಗ ಅದಕ್ಕೆ ನಿರಾಕರಿಸಿದ್ದಾನೆ.
ಹ್ಮ್ ಹ್ಮ್
ಆವಾಗ ಅವನಿಗೆ ಒಳಗ್ ಬಿಟ್ಟಿದ್ದಾರೆ. ಇನ್ನಿಬ್ರು ಹುಡುಗರಿಗೆ ಅವರ ಜನಿವಾರನ ತೆಗೆದುಕೊಂಡು ಡಸ್ಟ್ಬಿನ್ಗೆ ಹಾಕಿದ್ದಾರೆ.
ಹ್ಮ್
ಏನ್ ಇದು ಸಂಜೆ ನಮ್ಗೆ ಗೊತ್ತಾದ್ಮೇಲೆ, ಮೊನ್ನೆ ಸಂಜೆ ಗೊತ್ತಾಯ್ತು ಈ ವಿಚಾರ.
ಹ್ಮ್
ತಕ್ಷಣ ನಾವು ನಿನ್ನೆ ಬೆಳಿಗ್ಗೆ ಸೆಂಟರ್ನ ಹತ್ರ ಹೋದ್ವಿ.
ಹ್ಮ್
ಅಲ್ಲಿ ಪೊಲೀಸ್ ಆಫೀಸರ್ಸು ಎಲ್ಲ ಬಂದು ಕೊನೆಗೆಲ್ಲ ನೋಡ್ರೆ ಸೆಕ್ಯೂರಿಟಿಯನ್ನು ಮಾಡಿದ ತಪ್ಪು ಅಂತೇಳಿ ಹೇಳ್ತಾ ಇದ್ರು.
ಹ್ಮ್ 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 ಹ್ಮ್
ಅದ್ರ ಕೊನೆಗೆ ಅಲ್ಲಿ ಮತ್ತೆ ಎಕ್ಸಾಮ್ ನಡೀತಿರೋ ಜಾಗ, ಅಲ್ಲಿ ಗಲಾಟೆ ಆಗ್ಬಾರ್ದು, ಕೂಗಾಟ ಆಗ್ಬಾರ್ದು, ಮಕ್ಳಿಗೆ ತೊಂದರೆ ಆಗತ್ತೆ, ಎಲ್ಲ ಸಮಾಜದ ಮಕ್ಕಳು ಕೂಡ ಪರೀಕ್ಷೆ ಬರೀತಿರ್ತಾರೆ, ಅವ್ರಿಗೆ ತೊಂದರೆ ಆಗ್ಬಾರ್ದು ಅಂತೇಳಿ ನಾವು ಜಿಲ್ಲಾಧಿಕಾರಿಗಳ ಹತ್ರ ಹೋಗಿ ನಾವು ಎಲ್ಲ ಸಮಾಜದ ಪ್ರಮುಖರೆಲ್ಲರೂ ಹೋಗಿ ಅವರಿಗೆ ಜಿಲ್ಲಾಧಿಕಾರಿಗಳಿಗೆ ಆ ಮನವಿಯನ್ನ ಕೊಟ್ಟಿದ್ದೀವಿ, ತನಿಖೆಗೆ ಒತ್ತಾಯವನ್ನ ಮಾಡಿದ್ದೀವಿ.
ಹ್ಮ್ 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 ಹ್ಮ್
ಅವರು ಒಂದು ವಾರಗಳ ಕಾಲ ಸಮಯವನ್ನ ತೆಗೆದುಕೊಂಡಿದ್ದಾರೆ. ಆ ನಂತರದಲ್ಲಿ ಮುಂದಿನ ದಿನಗಳಲ್ಲಿ ಏನು ಉತ್ತರ ಕೊಡ್ತಾರೆ ಅದ್ರ ಮೇಲೆ ನಾವು ಏನ್ ಮಾಡ್ಬೇಕು ಅಂತೇಳಿ ಎಲ್ಲ ಸಮಾಜದ ಪ್ರಮುಖರು ಕೂಡ ಸೇರಿ ನಾವು ಅದನ್ನ ತೀರ್ಮಾನ ಮಾಡ್ತೀವಿ.
ಹ್ಮ್ ಹ್ಮ್ ಸರ್, ಇನ್ನೊಂದು ವಿಚಾರ ನೀವು ಹೇಳಿದ್ರಿ, ಸೆಕ್ಯೂರಿಟಿ ಮಾಡಿದ ತಪ್ಪು ಅಂತ. ಮೊದಲನೇ ದಿನ ಎಕ್ಸಾಮ್ ಬರೆಯೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಬಿಟ್ಟು ಎರಡನೇ ದಿನ ಎಕ್ಸಾಮ್ ಬರೆಯುವಂತಹ ಸಂದರ್ಭದಲ್ಲಿ ಜನಿವಾರ ತೆಗಿ ಅಂತ ಹೇಳ್ತಾರೆ.
ನಾನಲ್ಲ, ಅವ್ರು ಹೇಳಿದ್ರು.
ಯಾವಾಗ ವಿದ್ಯಾರ್ಥಿ ಜನಿವಾರ ತೆಗೆಯೋದಿಲ್ಲ ಅಂತ ಹೇಳಿ ಹಠ ಹಿಡಿತಾರೋ ಅವಾಗ ಯಾರಿಗೋ ಕಾಲ್ ಮಾಡ್ತಾರಂತೆ. ಕಾಲ್ ಮಾಡಿ ಈ ರೀತಿ ವಿದ್ಯಾರ್ಥಿ ತೆಗಿತಾ ಇಲ್ಲ ಜನಿವಾರವನ್ನ, ಏನ್ ಮಾಡೋದು ಅಂತ ಕೇಳಿದ್ರಂತೆ. ಸಿಬ್ಬಂದಿಗಳು ಸ್ಪೆಷಲ್ ಇಂಟ್ರೆಸ್ಟ್ ಯಾಕೆ ತೆಗೆದುಕೊಳ್ತಾ ಇದ್ದಾರೆ ಈ ವಿಚಾರದಲ್ಲಿ ಅಂತ.
ಅದೇ ಜಿಲ್ಲಾಧಿಕಾರಿಗಳು ತನಿಖೆ ಮಾಡಿ ನಿಮ್ ಗಮನಕ್ಕೆ ತರ್ತೀನಿ ಅಂತ ಹೇಳಿದ್ದಾರೆ.
ಹ್ಮ್
ನಾವು ಅಲ್ಲಿ ಗಲಾಟೆ ಮಾಡಕ್ಕೆ ಎರಡನೇ ದಿನದ ಪರೀಕ್ಷೆ ನಡೀತಾ ಇತ್ತು. ನಾವು ಯಾವ ಮಕ್ಕಳಿಗೂ ತೊಂದರೆ ಆಗ್ಬಾರ್ದು ನಮ್ಮ ಇದರಿಂದ ಅಂತ ಹೇಳಿ ನಾವು ಅಲ್ಲಿ ಏನೂ ಮಾಡ್ದೇನೆ ಜಿಲ್ಲಾಧಿಕಾರಿಗಳಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಹ್ಮ್ ಹ್ಮ್
ಅವರು ಒಂದು ವಾರದಲ್ಲಿ ಸಮಗ್ರವಾಗಿ ನಾನು ತನಿಖೆ ಮಾಡಿಸಿ ನಾನು ಎಲ್ಲ ವಿವರವಾಗಿ ರಿಪೋರ್ಟ್ನ ಮಾತಾಡೋಣ, ಎಲ್ಲ ಕೂತ್ಕೊಂಡು ಯಾರು ತಪ್ಪಿತಸ್ಥರಿಗೆ ಶಿಕ್ಷೆ ಆ ಕೊಡೋಣ ಅಂತ ಹೇಳಿದ್ದಾರೆ.
ಹ್ಮ್ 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 ಅಲ್ಲ ಸರ್, ಈಗ ಬೇರೆ ಸಮುದಾಯಗಳು ಈ ರೀತಿಯಾಗಿ ಮಾಡ್ಬಿಟ್ಟಿದ್ರೆ ಸುಮ್ಮನೆ ಇರ್ತಿದ್ರ? ಈ ಹಿಂದೆ ಕೂಡ ಇದೇ ರೀತಿಯಾದಂತಹ ಘಟನೆ ಆಗಿತ್ತು, ನಿಮ್ಗೆ ನೆನ್ಪಿರ್ಬೋದು. ಹಿಜಾಬ್ ಧರಿಸ್ಕೊಂಡು ನಾವು ಎಕ್ಸಾಮ್ ಬರ್ದೇ ಬರಿತೀವಿ ಅಂತ ಹೇಳಿ ಹಿಜಾಬ್ ಹಾಕೊಂಡು ಎಕ್ಸಾಮ್ ಬರ್ದಿರುವಂತಹ ಎಕ್ಸಾಂಪಲ್ಗಳುಂಟು. ಜನಿವಾರ ಅದು ಶರ್ಟ್ ಇಂದ ಬನ್ನಿನಿಂದ ಒಳಗಡೆ ಇರುತ್ತೆ. ಅದ್ ಏನ್ ಮಾಡಿತ್ತು ಜನಿವಾರ ಅಂತಂದ್ರೆ, ಬ್ರಾಹ್ಮಣರು ಅಂತಂದ್ರೆ ಸಾಧು ಸಂತರು ಅಂತ ಹೇಳ್ತಾರೆ, ಮುಗ್ಧರು ಅಂತ ಹೇಳ್ತಾರೆ, ಅವ್ರ ಕೈಲಿ ಏನು ಮಾಡಕ್ಕಾಗಲ್ಲ ಅಂತ ಹೇಳ್ತಾರೆ. ಈಗ್ಲೂ ಅದನ್ನ ಮುಂದುವರ್ಸ್ಕೊಂಡು ಹೋದ್ರೆ ಎಷ್ಟರ ಮಟ್ಟಿಗೆ ಸರಿ ಅಂತ, ಮುಂದಿನ ಹೋರಾಟಗಳು ಯಾವ ರೀತಿಯಾಗಿ ಇರುತ್ತೆ ಸರ್ ಇದ್ರ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ಅದೇ ಜಿಲ್ಲಾಧಿಕಾರಿಗಳಿಗೆ ನಾವು ಗೌರವ ಕೊಡ್ಲೇಬೇಕು. ಅವರು ಒಂದು ವಾರ ಸಮಯವನ್ನ ತೆಗೆದುಕೊಂಡಿದ್ದಾರೆ.
ಹ್ಮ್
ಆ ನಂತರದ ಇದರಲ್ಲಿ ನಾವು ಅವರಿಂದ ನಮಗೆ ತೃಪ್ತಿ ತರಲಿಲ್ಲ ಅವರ ತನಿಖೆ ಅಂತಂದ್ರೆ ನಾವು ರಾಜ್ಯಾದ್ಯಂತ ಹೋರಾಟ ಮಾಡೋದು ಶತಸಿದ್ಧ.
ಹ್ಮ್ ಹ್ಮ್ ಓಕೆ ಸರ್, ಧನ್ಯವಾದಗಳು ಗ್ಯಾರಂಟಿ ನ್ಯೂಸ್ ಜೊತೆ ಮಾತನಾಡಿದಕ್ಕಾಗಿ.
ನಮಸ್ತೆ.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಮಾತನಾಡ್ಲಿಕ್ಕೆ ದತ್ತಾತ್ರೇಯ ಬ್ರಾಹ್ಮಣ ಸಮಾಜದ ಮುಖಂಡರು ನಮ್ಮ ಜೊತೆ ಫೋನು ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಸರ್, ಬ್ರಾಹ್ಮಣರು ಅಂತಂದ್ರೆ ಸಾಧು ಅಂತ ಹೇಳಿ ತಿಳ್ಕೊಂಡ್ಬಿಟ್ಟಿದ್ದಾರೆ. ಈಗ ಜನಿವಾರ ಹಾಕೊಂಡು ಎಕ್ಸಾಮ್ ಬರೆಯೋದ್ರಲ್ಲಿ ಏನ್ ತಪ್ಪಿದೆ? ಈಗ ವಿದ್ಯಾರ್ಥಿ ಎಕ್ಸಾಮ್ ಬರೆಯೋದಕ್ಕೆ ಸಾಧ್ಯ ಆಗಿಲ್ಲ, ಯಾರ್ ಹೊಣೆ ಇದಕ್ಕೆ ಅಂತ?
ರಾಜ್ಯ ಸರ್ಕಾರ ನಿನ್ನೆ ದಿವಸ ನಡೆದಂತ ಸಿಇಟಿ ಪರೀಕ್ಷೆಯ ಹೊರಗಡೆಗೆ ಈ ರೀತಿ ಜನವಾರಕ್ಕೆ ಕೈ ಹಾಕೋದ್ರ ಮೂಲಕ ಇಡೀ ಬ್ರಾಹ್ಮಣ ಸಮುದಾಯಕ್ಕೆ ಅಪಮಾನ ಮಾಡಿದೆ ಅಂತ ಅತ್ಯಂತ ಖೇದವಾಗಿ ಹೇಳಕ್ಕೆ ಬಯಸ್ತೇನೆ.
ಹ್ಮ್ ಹ್ಮ್
ರಾಜ್ಯ ಸರ್ಕಾರದ ಗೈಡ್ ಲೈನ್ಸ್ ಇದೆ. C E T K E Karnataka examination authority ಏನ್ ಹೇಳಿದೆ ಅಂತಂದ್ರೆ, ಎಕ್ಸಾಮಿನೇಷನ್ ಸೆಂಟ್ರಲ್ಸ್ ಬೇಕಾದ್ರೆ ಯಾವುದೇ ಎಕ್ಸ್ಟರ್ನಲ್ ಐಟಮ್ ಇರಬಾರ್ದು.
ಹ್ಮ್
ಅಂದ್ರೆ ಮೊಬೈಲ್ ಆಗ್ಲಿ, ಬ್ಲೂಟೂತ್ ಆಗ್ಲಿ, ಏರ್ಪೋರ್ಟ್ ಆಗ್ಲಿ, ಈ ರೀತಿ ಯಾವುದು ಕೂಡ ಯಾವುದೇ ಎಲೆಕ್ಟ್ರಾನಿಕ್ ವಸ್ತುಗಳು ಒಳಗ್ ಹೋಗ್ಬಾರ್ದು ಅನ್ನೋದು ಮಾಡಿರೋದು ನಾವು ಒಪ್ಕೊಂಡಿದೀವಿ.
ಮೊಬೈಲು, ಹೌದು, ಹೌದು.
ಆದ್ರೆ ರಾಜ್ಯ ಸರ್ಕಾರ ನಿನ್ನೆ ದಿವಸ ಇಡೀ ರಾಜ್ಯದಲ್ಲಿ ಅತಿರೇಕದ ವರ್ತನೆಯನ್ನು ಕೂಡ ಮಾಡಿದೆ.
ಹ್ಮ್
ಜನಿವಾರ ಅನ್ನುವುದು ಬ್ರಾಹ್ಮಣ ಸಂಪ್ರದಾಯದ ಒಂದು ಅತ್ಯಂತ ಶ್ರದ್ಧಾ ಬಿಂದು ಅಂತ ಹೇಳಕ್ಕೆ ಬಯಸ್ತೇನೆ.
ಹ್ಮ್
ಬ್ರಾಹ್ಮಣರ ಷೋಡಶೋಪಚಾರಗಳಲ್ಲಿ ಉಪನಯನ ಕೂಡ ಒಂದು ಅತ್ಯಂತ ಶ್ರದ್ಧೆಯ ವ್ಯವಸ್ಥೆ.
ಹ್ಮ್
ವಿದ್ಯಾರ್ಥಿಗಳಿಗೆ ಸಂಸ್ಕಾರ ಮಾಡುವಂಥದ್ದು, ಆ, ದಿನನಿತ್ಯ ಅನುಷ್ಠಾನ ಪದ್ಧತಿಯನ್ನು ಮಾಡಬೇಕು, ಗಾಯತ್ರಿ ಮಂತ್ರ ಜಪ ಮಾಡಬೇಕು. ಆ ಮೂಲಕ ಏಕಾಗ್ರತೆಯನ್ನು ಪಡೆಯುವಂತ ಸಂಸ್ಕಾರ ಬರುವಂತ ಒಂದು ಪ್ರಕ್ರಿಯೆ ಉಪನಯನ.
ಹ್ಮ್
ಸೊ ಹಾಗಾಗಿ ಜನಿವಾರನ ಎಲ್ಲೋ ಅಂಗಡಿಲಿ ಸಿಕ್ಕಿದೆ ಅಂತ ಹೇಳಿ ತಂದು ಎರಡು ಥ್ರೆಡ್ ಹಾಕೊಂಡಿರ್ತಕ್ಕಂಥದ್ದು ವ್ಯವಸ್ಥೆ ಅಲ್ಲ.
ಹ್ಮ್
ಮತ್ತೆ ಜನಿವಾರವನ್ನ ತೆಗೆಯೋದು ಕೂಡ ಅಶುದ್ಧಿ ಆದ ಸಂದರ್ಭದಲ್ಲಿ, ಅಂತ್ಯ ಸಂಸ್ಕಾರಕ್ಕೆ ಹೋಗಿ ಬಂದಂತ ಸಂದರ್ಭದಲ್ಲಿ ತೆಗೆಯುವಂತ ವ್ಯವಸ್ಥೆ ಬ್ರಾಹ್ಮಣ ಸಂಪ್ರದಾಯದಲ್ಲಿದೆ.
ಹ್ಮ್ ಹ್ಮ್ ಹೌದು.
ಆದರೆ ನಿನ್ನೆ ದಿವಸ ಈ ರೀತಿ ಹಠಾತ್ತಾಗಿ ಸೆಕ್ಯೂರಿಟಿಯವರು ಬ್ರಾ ಜನಿವಾರಕ್ಕೆ ಕೈ ಹಾಕಿ ಕತ್ರಿಯಿಂದ ಕಟ್ ಮಾಡಿ ಜನಿವಾರನ ಎಳೆಯುವಂತ ಕೆಲಸ ಶಿವಮೊಗ್ಗದಲ್ಲಿ ಮಾಡಿದ್ದಾರೆ. ಈ ರೀತಿ ಮೂರು ವಿದ್ಯಾರ್ಥಿಗಳಿಗೆ ಮಾಡಿದ್ದಾರೆ.
ಹ್ಮ್ ಹ್ಮ್
ನಾಲ್ಕನೇ ವಿದ್ಯಾರ್ಥಿ ಅದನ್ನ ತಡೆದಾಗ ಸುಮ್ಮನೆ ಕಳಿಸುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ.
ಹ್ಮ್
ಇದು ಕೇವಲ ಶಿವಮೊಗ್ಗ ಒಂದೇ ಅಲ್ಲ, ಬೀದರ್ನಲ್ಲೂ ಕೂಡ ಈ ರೀತಿಯಾಗಿ ಆ ಹುಡುಗ ಪರೀಕ್ಷೆ ಬರದೆ ವಾಪಸ್ ಹೋಗಿರ್ತಕ್ಕಂಥದ್ದು ಈಗಾಗಲೇ ನೀವು ಕೇಳಿದಿರಿ.
ಹ್ಮ್ ಹ್ಮ್ ಹೌದು.
ಹೀಗೆ ರಾಜ್ಯದಲ್ಲಿ ವಿದ್ಯಾರ್ಥಿಗಳು ಆ ಪರೀಕ್ಷೆಗೆ ಸಿ ಇ ಟಿ ಪರೀಕ್ಷೆ ಅಂದ್ರೆ ತಮ್ಮ ಜೀವನದ ಪಥ ಬದಲಾಯಿಸುವಂತ ಒಂದು ಆ, ಸಮಯ. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಮಾನಸಿಕವಾಗಿ ಅವರಿಗೆ ನೋವು ಉಂಟು ಮಾಡಿರ್ತಕ್ಕಂಥ ರಾಜ್ಯ ಸರ್ಕಾರದ ಈ ಕ್ರಮ ಅತ್ಯಂತ ಖಂಡನೀಯ.
ಹೌದು. ಹ್ಮ್
ಯಾರು ವಿದ್ಯಾರ್ಥಿಗೆ ಪರೀಕ್ಷೆ ಬರೆಯಕ್ಕಾಗಿಲ್ಲ ಅವರಿಗೆ ತಕ್ಷಣ ಮತ್ತೆ ಎಕ್ಸಾಮಿನೇಷನ್ ಕೊಡಬೇಕು. ಮತ್ತೆ ಇಡೀ ರಾಜ್ಯ ಸರ್ಕಾರ ರಾಜ್ಯದ ಬ್ರಾಹ್ಮಣರ ಮತ್ತು ಈ ಜನವಾರರ ವಿಚಾರಕ್ಕೆ ಕೈ ಹಾಕಿದ್ದಕ್ಕೆ ಇಡೀ ರಾಜ್ಯದ ಬ್ರಾಹ್ಮಣರ ಕ್ಷಮೆ ಕೇಳಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರವನ್ನ ಆಗ್ರಹಿಸ್ತೇನೆ.
ಹ್ಮ್ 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 ಸರ್, ಈಗ ಸಿಬ್ಬಂದಿಗಳು ಸ್ಪೆಷಲ್ ಇಂಟ್ರೆಸ್ಟ್ ತೆಗೆದುಕೊಂಡು ಈ ರೀತಿಯಾಗಿ ಮಾಡಿರುವಂತಹ ಎಡವಟ್ಟು, ಇದಕ್ಕೆ ಸಿಬ್ಬಂದಿಗಳ ಮೇಲೆ ಹಾಕಿಬಿಟ್ರೆ ಏನ್ ಪ್ರಯೋಜನ?
ಹೌದು,
ಸಿಬ್ಬಂದಿಗಳಿಗೆ ಯಾರು ಹೇಳಿರ್ತಾರೆ? ಏನ್ ಸರ್ಕಾರ ಏನಾದ್ರೂ ಸುತ್ತೋಲೆ ಹೊರಡಿಸಿತ್ತಾ ಈ ರೀತಿಯಾಗಿ ಜನಿವಾರ ಹಾಕೊಂಬಂದ್ರೆ ತೆಗಸ್ರಿ, ಅಥವಾ ಕೈಯಲ್ಲಿ ಏನಾದ್ರೂ ದಾರ ಕಟ್ಕೊಂಬಂದಿದ್ರೆ ಆ ತೆಗ್ಸಿ, ಅದ್ರಲ್ಲಿ ಏನಾದ್ರೂ ಲೋಹಗಳೇನಾದ್ರೂ ಇತ್ತಂತ ತಗ್ಸೋದಕ್ಕೆ ಅಂತ?
ಜನಿವಾರದಲ್ಲಂತೂ ಯಾವುದೇ ತರದ ಲೋಹ ಇರೋದಿಲ್ಲ.
ಹಾ
ನನಗೆ ಆಶ್ಚರ್ಯ ಆಗತ್ತೆ, ಜನವಾರದಿಂದನೂ ಈ ರೀತಿ ಎಲೆಕ್ಟ್ರಾನ್ ಟ್ರಾನ್ಸ್ಫರ್ ಆಗತ್ತೆ ಅನ್ನೋ ಭ್ರಮೆ ಯಾಕೆ ಬಂತು ಅಂತ ಅವ್ರಿಗೆ ಗೊತ್ತಿಲ್ಲ.
ಹ್ಮ್
ಇದೊಂದು ಅತ್ಯಂತ ಹೇಯ ಕೃತ್ಯ. ಜನಿವಾರ ನಮ್ಮ ಬ್ರಾಹ್ಮಣರ ಧಾರ್ಮಿಕ ಭಾವನೆಗೆ ಧಕ್ಕೆ ಮಾಡುವಂತ, ನೋವು ಮಾಡುವಂತ ಕೆಲಸವನ್ನ ಇವತ್ತು ರಾಜ್ಯ ಸರ್ಕಾರ ಮಾಡಿದೆ ಅಂತ ಅತ್ಯಂತ ನೋವಿನಿಂದ ಹೇಳಕ್ಕೆ ಬಯಸ್ತೇನೆ.
ಈಗಾಗಲೇ ಸರ್ ಡಿ ಸಿ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ಡಿ ಸಿ ಅವರು ಕೂಡ ನಾವು ಆ, ತನಿಖೆ ನಡೆಸ್ತೀವಿ, ಒಂದು ವಾರಗಳ ಕಾಲ ಸಮಯ ಕೊಡಿ ಅಂತ ಹೇಳಿದ್ದಾರೆ. ನಿಮ್ಮ ಮುಂದಿನ ಹೋರಾಟ ಯಾವ ರೀತಿಯಾಗಿರುತ್ತೆ ಸರ್?
ಹೌದು, ನಾನು ಹೋಗಿದ್ದೆ ನಿನ್ನೆ ದಿವಸ. ಈಗ ಡಿ ಸಿ ಅವರು ಯಾವ ರೀತಿ ಅದಕ್ಕೆ ಉತ್ತರ ಕೊಡ್ತಾರೆ ಅದರ ಆಧಾರದ ಮೇಲೆ ಈಗಾಗಲೇ ನಾವು ಇದನ್ನ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ನೂತನ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ರಘುನಾಥ್ ಅವರು ಗಮನಕ್ಕೆ ತಂದಿದ್ದೇವೆ.
ಹ್ಮ್
ಅವರು ಕೂಡ ಸರ್ಕಾರ ಜೊತೆಗೆ ಮಾತುಕತೆ ಆಡಿ ಇದಕ್ಕೆ ಬೇಷರತ್ ಕ್ಷಮೆ ಯಾಚಿಸ್ಬೇಕು ಅಂತ ಕೇಳ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಮೂರು ದಿವಸ ಕಾದ್ಬಿಟ್ಟು ನಾವು ಮುಂದಿನ ಹೋರಾಟದ ಬಗ್ಗೆ ಯೋಚನೆ ಮಾಡ್ತೀವಿ.
ಹ್ಮ್ ಹ್ಮ್
ಬ್ರಾಹ್ಮಣ ಸಮುದಾಯ, ಬ್ರಾಹ್ಮಣ ಸಂಪ್ರದಾಯ ಸಮುದಾಯ ಅಂದ್ರೆ ಬಹಳ ಇವರು ನಿರ್ವೀರ್ಯರು, ಏನು ಮಾಡೋದಿಲ್ಲ, ಏನ್ ಮಾಡಿದ್ರು ಮಾಡಿಸ್ಕೊಂತ ಅನ್ನೋ ಭಾವನೆಯಲ್ಲಿದೆ.
ಹ್ಮ್
ಆದ್ರೆ ಈ ಬಾರಿ ನಾವು ಅದಕ್ಕೆ ಬಿಡೋದಿಲ್ಲ.
ಹ್ಮ್
ಈ ಒಂದು ನಮ್ಮ ಜನಿವಾರ ಸಂಸ್ಕೃತಿಗೆ ಹೊಡೆತ ಬಿದ್ದು ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ.
ಹ್ಮ್
ಇದಕ್ಕೆ ತಕ್ಕ ಉತ್ತರವನ್ನು ನಾವು ರಾಜ್ಯ ಸರ್ಕಾರಕ್ಕೆ ಕೊಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ.
ಹ್ಮ್ ಸರ್, ಈಗ ಎಕ್ಸಾಮ್ ಕೂಡ ಹೋಗಿದೆ ಪಾಪ, ಎಕ್ಸಾಮ್ ಬರೆಯೋದಕ್ಕೆ ಸಾಧ್ಯ ಆಗಿಲ್ಲ. ರೀ ಎಕ್ಸಾಮ್ ಬರ್ಸೋದಕ್ಕೆ ಏನಾದ್ರೂ ನೀವು ಅವಕಾಶ ಕೇಳ್ತೀರಾ? ಉನ್ನತ ಶಿಕ್ಷಣ ಸಚಿವರನ್ನ ಯಾರನ್ನಾದ್ರೂ ಭೇಟಿ ಮಾಡುವಂತಹ ಸಾಧ್ಯತೆ ಇದೆಯಾ ಅಂತ?
ಖಂಡಿತ ಖಂಡಿತ ನಾನು ಖಂಡಿತ ಖಂಡಿತ ಹೇಳಿದ್ನಲ್ಲ, ನಮ್ಮ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ರಘುನಾಥ್ ಮೂಲಕ ನಾವು ಉನ್ನತ ಶಿಕ್ಷಣ ಸಚಿವರಿಗೆ ಹೇಳಿ ಯಾರು ಎಕ್ಸಾಮ್ ನಿಂದ ವಾಪಸ್ ಹೋಗಿದ್ದಾರೆ ಅವರಿಗೆ ಸಪರೇಟ್ ಎಕ್ಸಾಮ್ ಇವತ್ ನಾಳೆ ಕೊಡಬೇಕು ಅನ್ನೋದನ್ನ ನಾವು ಮಾತಾಡ್ತೀವಿ.
ಹ್ಮ್ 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 ಪಾಪ ಸ್ಟೂಡೆಂಟ್ಸ್ ಅಳ್ತಾ ಇದ್ರಂತೆ ಸರ್, ನಮ್ಗೆ ಏನು ಗೊತ್ತಾಗಲ್ಲ, ಏನ್ ಮಾಡೋದು, ಮಕ್ಳಿಗೆ ಏನು ಗೊತ್ತಾಗಲ್ಲ, ನಾವ್ ಯಾಕೆ ಇದನ್ನ ತೆಗಿಬೇಕು ತೆಗಿಬೇಕೋ ಬೇಡವಾ?
ಹೌದು ಹೌದು ಹ್ಮ್
ಕೆಲವರು ಏನೋ ಅವ್ರು ಹೇಳಿದ ಮಾತು ಕೇಳ್ಕೊಂಡು ಆಯ್ತು ತೆಗ್ದ್ರೆ ಹೋಗಿದ್ರೆ ಆಯ್ತು, ಎಕ್ಸಾಮ್ ಬರೆದ್ರೆ ಸಾಕಪ್ಪ ಅಂತಿರ್ತಾರೆ. ಪಾಪ ವಿದ್ಯಾರ್ಥಿಗಳು ಅಳ್ತಾ ಇದ್ರಂತೆ, ಇಷ್ಟು ವರ್ಷ ನಾವು ಕಷ್ಟಪಟ್ಟು ಓದಿದೀವಿ, ಸಿ ಟಿ ಎಕ್ಸಾಮ್ ಬರೆಯೋದಕ್ಕೆ ಇದು ನಮ್ಗೆ ಒಳ್ಳೆ ದಿನ, ಬಟ್ ಆದ್ರೆ ಈ ರೀತಿಯಾದಂತಹ ಸಿಬ್ಬಂದಿಗಳ ವರ್ತನೆಯಿಂದ ಏನ್ ಮಾಡೋದು ಅಂತ ಗೊತ್ತಾಗದೆ ಪಾಪ ವಿದ್ಯಾರ್ಥಿಗಳು ಅಳ್ತಾ ಇದ್ರಂತೆ. ಸಮಾಧಾನ ಮಾಡೋದು ಹೇಗೆ ಈಗ ಪಾಪ ವಿದ್ಯಾರ್ಥಿಗಳಿಗೆ ಅಂತ?
ನಿಜಕ್ಕೂ ನೋವಿನ ಸಂಗತಿ. ನಾವು ಇದ್ರ ಬಗ್ಗೆ ಬಹಳ ಸೀರಿಯಸ್ ಆಗಿ ಗಮನ ವಹಿಸ್ತೇವೆ.
ಹ್ಮ್
ಹಾಗೇನೆ ವಿದ್ಯಾರ್ಥಿಗೆ ಮತ್ತೆ ಎಕ್ಸಾಮ್ ಕೊಡೋ ದಿಕ್ಕಿನಲ್ಲಿ ನಾವು ಕಾರ್ಯ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಮತ್ತೆ ರಾಜ್ಯ ಸರ್ಕಾರಕ್ಕೂ ಕೂಡ ನಾನು ಆಗ್ರಹಿಸ್ತೇನೆ.
ಹ್ಮ್ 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 ಸರ್, ನೀವು ಈ ಇನ್ನೊಂದು ವಿಚಾರವನ್ನ ನಾನು ಇಲ್ಲಿ ಕೇಳಲೇಬೇಕು. ಈ ಈ ಹಿಂದೆ ಸರ್ ಹಿಜಾಬ್ ಹಾಕೊಂಡು ನಾವು ಎಕ್ಸಾಮ್ ಬರ್ದೇ ಬರಿತೀವಿ ಅಂತ ಹೇಳಿ ಮತ್ತೊಂದು ಸಮುದಾಯ ಹೇಳಿತ್ತು, ಅದಕ್ಕೆ ಸಾಕಷ್ಟು ಹೋರಾಟಗಳು ಕೂಡ ಆಯ್ತು, ಕೋರ್ಟ್ ಮೆಟ್ಟಿಲನ್ನ ಹೇರಿದ್ರು. ಸೊ ಇದು ಕೂಡ ಅದೇ ರೀತಿಯಾದಂತಹ ತಿರುವನ್ನ ಪಡೆದುಕೊಳ್ಳುತ್ತಾ ಹೇಗೆ ಮುಂದಿನ ದಿನಗಳಲ್ಲಿ ಅಂತ, ನಿಮ್ಗೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ?
ನೋಡೋಣ, ಈಗ ಈಗಲೇನೆ ನಾನು ಹಿಜಾಬ್ ಆ ವಿಚಾರದ ವಿಚಾರವಾಗಿ ನಾನು ಮಾತಾಡಕ್ ಇಷ್ಟಪಡೋದಿಲ್ಲ.
ಹ್ಮ್
ಹೇಗೆ ಮುಸ್ಲಿಂ ಧರ್ಮದವರಿಗೆ ಹಿಜಾಬ್ ಎಷ್ಟು ಇಂಪಾರ್ಟೆನ್ಸ್ ಆಗಿತ್ತೋ, ಬ್ರಾಹ್ಮಣ ಸಮುದಾಯಕ್ಕೂ ಕೂಡ ಜನವಾರವೂ ಕೂಡ ಅಷ್ಟೇ ಒಂದು ಶ್ರದ್ಧಾ ಕೇಂದ್ರ.
ಹ್ಮ್ ಹೌದು.
ಹಾಗಾಗಿ ಇದಕ್ಕೆ ಅವಮರ್ಯಾದೆ ಆದ ಸಂದರ್ಭದಲ್ಲಿ ಅದಕ್ಕೆ ಸರಿಯಾಗಿ ಪರಿಹಾರ ಅಥವಾ ಅದಕ್ಕೆ ಸರಿಯಾಗಿ ಕ್ಷಮೆಯನ್ನು ಕೇಳಲಿಲ್ಲ ಅಂದ್ರೆ ಯೋಚನೆ ಮಾಡುವಂತದ್ದು ಕೂಡ ನಮ್ಮ ಕಡೆಯಿಂದ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ.
ಓಕೆ ಸರ್, ಧನ್ಯವಾದಗಳು guarantee news ಜೊತೆ ಮಾತನಾಡೋದಕ್ಕಾಗಿ. ದತ್ತಾತ್ರೇಯ ಅವರು ಮಾತನಾಡ್ತಾ ಇದ್ರು. ನಾವು ಡಿ ಸಿ ಅವರು ಏನು ಆದೇಶವನ್ನ ಹೊರಡಿಸ್ತಾರೆ ಅದನ್ನ ನೋಡಿಕೊಂಡು ನಮ್ಮ ಮುಂದಿನ ಹೋರಾಟಗಳು ಯಾವ ರೀತಿಯಾಗಿ ಇರಬೇಕು, ಯಾವ ರೀತಿಯಾದಂತಹ ಹೋರಾಟವನ್ನ ಮಾಡಬೇಕು, ರೂಪುರೇಷೆಗಳು ಯಾವ ರೀತಿಯಾಗಿ ಇರುತ್ತೆ ಅನ್ನುವಂತಹ ವಿಚಾರವನ್ನ ಕೂಡ ಮಾತನಾಡಿದ್ರು. ಈಗಾಗಲೇ ಪಾಪ ವಿದ್ಯಾರ್ಥಿಯ ಭವಿಷ್ಯ ಹಾಳಾಗಿದೆ, ಅವರಿಗೆ ಮತ್ತೆ ರೀ ಎಕ್ಸಾಮ್ ಬರೆಯೋದಕ್ಕೆ ಅವಕಾಶವನ್ನ ಕಲ್ಪಿಸ್ಕೊಡ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ನಾವು ಹೋರಾಟವನ್ನ ಮಾಡ್ತೀವಿ ಅನ್ನುವಂತಹ ಮಾತುಗಳನ್ನ ಆಡ್ತಾ ಇದ್ರು.